ನಮಸ್ಕಾರ ಮಿತ್ರರೇ, ಇಂದು ನಾವು ಶ್ರಾವಣ ಮಾಸದ 27ನೇ ದಿನ ನಮ್ಮ ಅಂಬಾಭವಾನಿ ದೇವಸ್ಥಾನ ಇಳಕಲ್ದಲ್ಲಿ ಇದ್ದೇವೆ. ಇಂದಿನ ವಾಯುವಿಹಾರ ಮಳೆ ಹತ್ತಿರೋಣದರಿಂದ ಹಾಗಾಗಿ ಇಂದಿನ ಒಂದು ಪುಟ್ಟ ಕತೆ ಭಜನೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅನ್ನೋ ಹಾಗೆ ಓರ್ವ ಸಂತರು ಕೇಳುತ್ತಾರೆ, ನಿನ್ನ 100 ವರ್ಷ ಆಯುಷ್ಯ ಇದೆ, ನೀನು ಏನು ಮಾಡಿ ಬರುವೆ ಭೂಲೋಕದಲ್ಲಿ ಅಂಥೇಳಿ ಆ ಸಂತರು ಆ ಮನುಷ್ಯನಿಗೆ ಕೇಳುತ್ತಾರೆ. ಆ 100 ವರ್ಷ ಅಂತಂದರೆ ಜೀವನವನ್ನು ಪರಿಪೂರ್ಣವಾಗಿ ಅನುಭವಿಸಿ ಮಕ್ಕಳು ಮೊಮ್ಮಕ್ಕಳನ್ನು ನೋಡಿ ಬರುತ್ತೇನೆ ಅಂಥೇಳಿ ಹೇಳ್ತಾನೆ. ಅದೇ ರೀತಿ ನಿನ್ನ ಆಯುಷ್ಯ 50 ಇದ್ದರೆ ಏನು ಮಾಡ್ತೀಯ ಅಂತ ಹೇಳ್ತಾನೆ. ಇಲ್ಲ, ಜೀವನದಲ್ಲಿ ತಿಂದುಂಡು ನಾನು ಅನುಭವಿಸಿ ಹೆಂಡತಿಯನ್ನು ಮಾಡಿಕೊಂಡು ಮಕ್ಕಳನ್ನು ನೋಡಿ ಬರುವೆ ಅಂಥೇಳಿ ಹೇಳ್ತಾನೆ. ಅದೇ ರೀತಿ ವರ್ಷದಿಂದ ವರ್ಷ ಕಡಿಮೆ ಮಾಡುತ್ತಾ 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 ನೀನು ಕೇವಲ ಒಂದೇ ಕ್ಷಣ ಬದುಕುತ್ತೀಯ, ಆಗೇನು ಮಾಡುತ್ತೀಯ ಅಂತ ಕೇಳುತ್ತಾನೆ ಸಂತ. ಆಗ ಒಂದೇ ಕ್ಷಣ ಅಂದರೆ ಒಂದೇ ಕ್ಷಣದಲ್ಲಿ ಏನು ಮಾಡಲು ಸಾಧ್ಯ? ಶಿವ ಎಂದು ಪ್ರಾಣ ಬಿಟ್ಟು ಬಿಡುತ್ತೇನೆ ಎಂದು ಹೇಳುತ್ತಾನೆ. ಈ ಕೊನೆ ಕ್ಷಣದಲ್ಲಿ ಇರುವ ವಿಚಾರ 100 ವರ್ಷ ಆಯುಷ್ಯಿರುವಾಗ 50 ವರ್ಷ ಆಯುಷ್ಯಿರುವಾಗ ಏಕೆ ಬರಲಿಲ್ಲ ಅಂತಂದು ಕೇಳಿದಾಗ, ಇಲ್ಲ, ಮಾಯ ಮೋಹದಲ್ಲಿ ಸಿಲುಕಿಕೊಂಡಿರುವೆ, ಅದು ಆಗ ತಿಳಿಯಲಿಲ್ಲ. ಈಗ ಕೊನೆ ಕ್ಷಣ ಅಂದಾಗ ಮಾತ್ರ ಈ ಶಿವನ ಅರ್ಥವಾಯಿತು. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.